ಸಾವಿರದ ಏನು 23 ವರ್ಷ ಆಯಿತು ಪಿಕ್ಚರ್ ರಿಲೀಸ್ ಆಗಿ. ಏನು ಇದೇ ಸಂತೋಷ ರಿಲೀಸ್ ಆಗಿರೋದು. ಏನು ಇವಾಗ ನರ್ತಕಿಗಾಗಿ, ಇವಾಗ ನರ್ತಕಿ ಫಸ್ಟ್ ರಿಲೀಸ್ ಸಂತೋಷು. ಏನು ಇವಾಗ ಅಪ್ಪುದು ಹಾಫ್ ಸೆಂಚುರಿ ಆಗೋಯ್ತು. ಅವ್ರ ತಂದೆದು 2027ನೇ ತಾರೀಕು ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಗಮನ ಗಂಧರ್ವ ನಟ ಸಾರ್ವಭೌಮಂದು 100ನೇ ವರ್ಷ ಸೆಂಚುರಿ. ಇನ್ನು 2 ವರ್ಷ ಕಾಯ್ತಾ ಇದ್ದೀರಿ ನಾವು ಅದಕ್ಕೆ. 2 ವರ್ಷ ಕಾಯ್ತಾ ಇದ್ದೀರಿ. ಏನು ಇನ್ನು ಮುಂದೆ ಈ ಥರ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು. ಬದುಕಿನ ಜಡಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ.
ಒಂದ್ಸಲ ಜಾಕಿ ಪಿಕ್ಚರ್ ರಿಲೀಸ್ ಆದಾಗ ನೀವು ಒಂದು ಮಾತು ಹೇಳಿದ್ರಿ.
ಹೌದು.
ಇವತ್ತು ಅಯ್ಯಪ್ಪನ ಮಾಲೆ ಹಾಕಿದೀನಿ.
ಅದ ಅಯ್ಯಪ್ಪ ಮಾಲೆ ಅದು ಜಾಕಿಗಲ್ಲ, ಭೈರತಿ ರಣಗಲ್ಲು ಶಿವಣ್ಣಂದು.
ಡಂಕಣ ಹಾಕಂದ್ರೆ ಡ್ಯಾನ್ಸ್.
ಇವತ್ತಿಗೂ ನಾವು ಹಂಗೆ.
ನೋಡಿ, ಅವತ್ತು ಹೇಳಿದ್ ನಾನು ಇನ್ನೂ ಜ್ಞಾಪಕ ಇಟ್ಕೊಂಡಿದ್ದೀನಿ.
ಶಬಾಷ್ ತಮ್ಮ, ಶಬಾಷ್. ಹಾ.
ಏನಾರು ಹೇಳಿ, ಅದೇ ತರ ಎಲ್ಲ ಜನ ಎಲ್ಲ.
ಅಪ್ಪು ಬಗ್ಗೆ.
ಅವ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ ರೀ. ಅವ್ರ ಬಗ್ಗೆ ಏನು ಉಳಿಸಿಲ್ಲ. ಈ ಮಶಾನದ ಹೂವಲ್ಲಿ ಒಂದು ಸಾಂಗ್ ಇದೆ ಅಂಬರೀಷ್ ಮೇಲೆ. ಓ ಗುಣವಂತ ನಿನ್ನ ಗುಣಗಳಲ್ಲಿ ಪದಗಳೆಲ್ಲ ಸಿಗುತ್ತಿಲ್ಲ, ಪದಗಳೆಲ್ಲ ಸಿಗುತ್ತಿಲ್ಲ. ನನಗೆ ಸಮುದ್ರದ ಆಳ ಕಂಡಿಡ್ದವನು ಯಾರೂ ಇಲ್ಲ. ಇವನ ಮನಸ್ಸಲ್ಲಿರೋ ಆಳ ಕಂಡುಹಿಡಿಯೋಕ್ಕೆ ಯಾವ ನನ್ನ ಮಗನ ಕೈಯಲ್ಲೂ ಸಾಧ್ಯವೇ ಇಲ್ಲ.
Thank you ದಾದಾ.